Mandya ಸಂಸದೆ ಸುಮಲತಾ ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಬೆಳಿಗ್ಗೆ 11:30ಕ್ಕೆ ಬಿಜೆಪಿಗೆ ಸೇರ್ಪಡೆಯಾಗಲಿದ್ದಾರೆ ಸುಮಲತಾ. ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಯಾಗ್ತಾರೆ ಸುಮಲತಾ. ಬಿಜೆಪಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಇಷ್ಟು ದಿನ, ಈಗ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಲಿದ್ದಾರೆ. 11:30ಕ್ಕೆ ಕಾರ್ಯಕ್ರಮ ಇದೆ. ಬಿಜೆಪಿಗೆ ಸೇರೋ ಮೂಲಕ ಮಂಡ್ಯ ಸಂಸದೆ ರಣತಂತ್ರವನ್ನ ಹೆಣೆದಿದ್ದಾರೆ. ಬಿಎಸ್ವೈ ವಿಜಯೇಂದ್ರ ಜೋಶಿ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆಯಾಗ್ತಾರೆ. ಜೆಡಿಎಸ್ಗೆ ಮಂಡ್ಯ ಕ್ಷೇತ್ರವನ್ನ ಬಿಜೆಪಿ ಹೈಕಮಾಂಡ್ ಬಿಟ್ಕೊಟ್ಟಿದೆ. ಈಗ ಬಿಜೆಪಿಗೆ ಸೇರೋ ಮೂಲಕ ಮಂಡ್ಯ ಸಂಸದೆ ರಣತಂತ್ರವನ್ನ ಹೆಣೆದಿದ್ದಾರೆ. ಕುಮಾರಸ್ವಾಮಿ ಪರ ಕ್ಯಾಂಪೇನಿಗೆ ಹೋಗ್ತಾರಾ ಹಾಗಾದ್ರೆ ಸುಮಲತಾ? ಇಷ್ಟು ದಿನ ಬಿಜೆಪಿಗೆ ತನ್ನ ಬೆಂಬಲ ಅಂತ ಹೇಳ್ತಾ ಇದ್ರು, ಆದ್ರೆ ಈಗ ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಯಾಗ್ತಾ ಇದ್ದಾರೆ. ಇವತ್ತು 11:30ಕ್ಕೆ ಬಿಜೆಪಿಗೆ ಸೇರ್ಪಡೆಯಾಗ್ತಾರೆ. ಆ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಘಟಾನುಘಟಿಗಳು ಭಾಗಿಯಾಗ್ತಾರೆ.
ಎಸ್, ಸುಮಲತಾ ಅವರ ನಿರ್ಧಾರ ಏನಾಗಿರುತ್ತೆ? ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಸಿಗದ ಹಿನ್ನೆಲೆ ಅನ್ನೋದು ಬಹಳ ಕುತೂಹಲ ಮೂಡಿಸಿತ್ತು. ಅದಕ್ಕೆ ಮೊನ್ನೆ ಉತ್ತರವನ್ನ ಅವರು ಕೊಟ್ಟರು. ಮಂಡ್ಯದ ನೆಲದಲ್ಲೇ ನಿಂತು ಮಂಡ್ಯದ ತಮ್ಮ ಬೆಂಬಲಿಗರು ಆಪ್ತರ ಎದುರಲ್ಲೇ ತಮ್ಮ ನಿರ್ಧಾರ ಏನು ಅನ್ನೋದನ್ನ ಪ್ರಕಟಿಸಿದ್ರು. ಶೀಘ್ರದಲ್ಲೇ ತಾನು ಬಿಜೆಪಿ ಸೇರೋದಾಗಿ ಹೇಳಿದ್ರು. ಆ ದಿನ ಇವತ್ತು ಬಂದಿರುವಂಥದ್ದು. ಮಂಡ್ಯ ಸಂಸದೆ ಇವತ್ತು ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಯಾಗ್ತಾ ಇದ್ದಾರೆ. ಆರಂಭದಿಂದಲೂ ಕೂಡ ಸುಮಲತಾ ಅವರ ನಡೆ ನುಡಿ, ಅವರ ನಿರ್ಧಾರ ಏನು ಅದರ ಬಗ್ಗೆ ಭಾರೀ ಕುತೂಹಲ ಇರುವಂತದ್ದು. ಯಾಕಂದ್ರೆ ಅವರು ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರು ಒಂದು ಅಚಲ ಆಗಿರುತ್ತೆ. ಜೊತೆಗೆ ಅವರ ನುಡಿ ಕೂಡ ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿತು ಪ್ರತಿ ಹಂತದಲ್ಲೂ ಕೂಡ ರಾಜಕೀಯವಾಗಿ ಅವರು ತೆಗೆದುಕೊಳ್ಳುವಂತಹ ನಿರ್ಣಯಗಳು. ಹಾಗಾಗಿ ಏನ್ ಮಾಡ್ತಾರೆ ಸುಮಲತಾ ಅನ್ನುವಂಥದ್ದಕ್ಕೆ ಈಗ ನಿರ್ಧಾರ ಪ್ರಕಟ ಆಗಿದೆ. ಇವತ್ತು ಅಧಿಕೃತವಾಗಿ ಸೇರ್ಪಡೆಯಾಗ್ತಾ ಇದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಇನ್ನೇನು ಕೆಲವೇ ದಿನದಲ್ಲಿ ಬಿಜೆಪಿ ಸೇರ್ಪಡೆ ಅಂತ ಸುಮಲತಾ ಹೇಳ್ತಾ ಇದ್ರು, ಇವತ್ತು ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಬಿಜೆಪಿಗೆ ಸುಮಲತಾ ಅವರ ಸೇರ್ಪಡೆಯಿಂದಾಗಿ ಏನೇನ್ ಲಾಭಗಳಿದೆ, ಸುಮಲತಾ ಅವರ ಯೋಚನೆಗಳು ಏನೇನು ಹಾಗಾದ್ರೆ?
ಶ್ವೇತಾ, ಇವತ್ತು ಸುಮಲತಾ ಅವರು 11:30ಕ್ಕೆ ಬಿಜೆಪಿ ಕಚೇರಿಯಲ್ಲಿ ಪಾರ್ಟಿಯನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರು ಲೋಕಸಭೆಯಲ್ಲಿ ಬಿಜೆಪಿಗೆ ಬಹಿರಂಗವಾಗಿ ಸಭೆಯಲ್ಲಿ ನಿಂತ್ಕೊಂಡು ಇವರು ಹೇಳಿದ್ರು, ನಾನು ಬಾಹ್ಯವಾಗಿ ಬೆಂಬಲವನ್ನ ಕೊಡ್ತೀನಿ ಅಂತ. ನರೇಂದ್ರ ಮೋದಿ ಅವರು ಮಂಡ್ಯಕ್ಕೆ ಬಂದ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮ ಆಗಿತ್ತು. ಆದ್ರೆ ಅಧಿಕೃತವಾಗಿ ಎಲ್ಲಿಯೂ ಕೂಡ ಪಾರ್ಟಿಯನ್ನ ಸೇರ್ಪಡೆ ಆಗಿರ್ಲಿಲ್ಲ. ಇವತ್ತು ಪಾರ್ಟಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡಿದಾಗಲೂ ಕೂಡ ಬಿಜೆಪಿ ಅವರಿಗೆ ಒಂದು ಬೆಂಬಲವನ್ನ ಕೊಟ್ಟಿತ್ತು. ಈ ಬಾರಿಯೂ ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡೋದ್ರಿಂದ ತನಗೆ ಟಿಕೆಟ್ ಅಲ್ಲಿ ಸಿಗಬಹುದು ಎನ್ನುವಂತ ನಿರೀಕ್ಷೆಯಲ್ಲಿ ಸುಮಲತಾ ಅವರಿದ್ರು. ಆದ್ರೆ ಆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾದ ಹಿನ್ನೆಲೆಯಲ್ಲಿ ಕೇಂದ್ರ ನಾಯಕರುಗಳು ಜೆಡಿಎಸ್ಗೆ ಮಂಡ್ಯವನ್ನು ಬಿಟ್ಕೊಡುವ ತೀರ್ಮಾನವನ್ನ ಮಾಡಿದ್ರು. ಆ ಆರಂಭದಲ್ಲಿ ಸುಮಲತಾ ಅವರು ಒಂದಿಷ್ಟು ಚೌಕಾಸಿಯನ್ನ ಮಾಡಿದ್ರು. ತಾನು ಅಲ್ಲಿ ಸ್ಪರ್ಧೆಯನ್ನ ಮಾಡಬೇಕು, ಬಿಜೆಪಿ ಯಾವುದೇ ಕಾರಣಕ್ಕೂ ಟಿಕೆಟ್ ಅನ್ನ ಜೆಡಿಎಸ್ಗೆ ಬಿಟ್ಕೊಡೋದಿಲ್ಲ ಎನ್ನುವಂತ ಒಂದು ನಿರೀಕ್ಷೆಯಲ್ಲಿ ಕೂಡ ಇದ್ರು. ಆದ್ರೆ ಅಂತಿಮವಾಗಿ ಜೆಡಿಎಸ್ ಪಟ್ಟನ್ನ ಹಿಡಿದ ಹಿನ್ನೆಲೆಯಲ್ಲಿ ಟಿಕೆಟ್ ಅನ್ನ ಬಿಟ್ಕೊಡಲಾಗಿದೆ. ಸುಮಲತಾ ಅವರು ಮೊನ್ನೆ ದೆಹಲಿಗೆ ಹೋಗಿ ಜೆಪಿ ನಡ್ಡಾ ಅವರ ಜೊತೆ ಚರ್ಚೆಯನ್ನ ಮಾಡಿದಾಗಲೇ ಬಹುತೇಕ ಅವರು ಫಿಕ್ಸ್ ಆಗಿದ್ರು ಪಾರ್ಟಿಯನ್ನ ಸೇರೋದಕ್ಕೆ. ಯಾಕಂದ್ರೆ ಅಂತಿಮ ಹಂತದಲ್ಲಿ ತನ್ನ ಮುಂದಿನ ರಾಜಕೀಯ ಭವಿಷ್ಯದ ಹಿನ್ನೆಲೆಯಲ್ಲಿ ಬಿಜೆಪಿಯ ನಾಯಕರುಗಳ ಜೊತೆ ಚರ್ಚೆಯನ್ನ ಮಾಡಿದ್ರು. ಈಗಿರುವ ಲಾಭ ಏನು ಹೇಳುವಂತ ಪ್ರಶ್ನೆಗೆ ಸಹಜವಾಗಿ ಕಳೆದ ಲೋಕಸಭಾ ಚುನಾವಣೆಯ ಒಂದು ರಿಸಲ್ಟ್ ಅನ್ನು ನೋಡಿದಾಗ ಮತ್ತು ಮೊನ್ನೆ ವಿಧಾನಸಭಾ ಚುನಾವಣೆ ಮುಕ್ತಾಯವಾದಂತಹ ಸಂದರ್ಭದಲ್ಲಿ ಬಿಜೆಪಿ ಮಂಡ್ಯದಲ್ಲಿ ಒಳ್ಳೆಯ ಮತವನ್ನ ಗಳಿಕೆ ಮಾಡಿತ್ತು. ಅದು ಶ್ರೀರಂಗಪಟ್ಟಣ ಇರಬಹುದು, ಮಂಡ್ಯ ಸಿಟಿ ಇರಬಹುದು, ಎಲ್ಲ ಭಾಗದಲ್ಲಿ ಬಿಜೆಪಿ ಸುಮಾರು ಸರಾಸರಿ 25,000 ಮತಗಳನ್ನ ಪಡೆಯಿದ್ವು. ಸಚ್ಚಿದಾನಂದ ಶ್ರೀರಂಗಪಟ್ಟಣದಲ್ಲಿ 40,000 ಮತವನ್ನ ಪಡೆಯುವುದರ ಮೂಲಕ ಜೆಡಿಎಸ್ ಸೋಲಿಗೆ ನೇರವಾಗಿ ಕಾರಣವಾಗಿದ್ರು. ಅಂದ್ರೆ ಮಂಡ್ಯದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಶ್ವೇತಾ ಜೆಡಿಎಸ್ 7ಕ್ಕೆ 7 ಕ್ಷೇತ್ರವನ್ನು ಗೆದ್ದಿತ್ತು. ಆದ್ರೆ ಈ ಬಾರಿ ಕೇವಲ ಒಂದು ಸ್ಥಾನವನ್ನ ಮಾತ್ರ ಗೆದ್ದಿದೆ ಎನ್ನುವುದರ ಅರ್ಥ ಅಲ್ಲಿ ಬಿಜೆಪಿ ಬಲಗೊಂಡಿದೆ ಅನ್ನುವಂಥದ್ದಿರಬಹುದು ಮತ್ತು ಸುಮಲತಾ ಅವರ ಬಾಹ್ಯ ಬೆಂಬಲವೂ ಕೂಡ ಅದಕ್ಕೆ ಪರೋಕ್ಷವಾಗಿ ಕಾರಣ ಅನ್ನೋದನ್ನ ಅಲ್ಲಗಳೆಯುವಂತಿಲ್ಲ. ಯಾಕೆಂದ್ರೆ ಸುಮಲತಾ ಅವರು ಮೊದಲ ಬಾರಿಗೆ ಚುನಾವಣೆಯನ್ನು ಸ್ಪರ್ಧೆ ಮಾಡಿದಿರಬಹುದು ಕಳೆದ ಬಾರಿ, ಆದ್ರೆ ಅಂಬರೀಶ್ ಅವರ ಸುದೀರ್ಘ ರಾಜಕೀಯ ಜೀವನ ಇರಬಹುದು, ಅವರ ಅಭಿಮಾನಿ ಬಳಗ ಇರಬಹುದು, ಇದೆಲ್ಲವೂ ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರಿಗೆ ಪ್ಲಸ್ ಆಗಿದ್ವು. ಆ ಮತಗಳೆಲ್ಲವೂ ಕೂಡ ಇವತ್ತು ಲೋಕಸಭೆಯಲ್ಲಿ ಬಿಜೆಪಿಗೆ ಬೆಂಬಲವಾಗಿ ಬಂದ್ರೆ ಅನುಕೂಲ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸ್ವತಃ ಕುಮಾರಸ್ವಾಮಿ ಅವರೇ ತನ್ನ ಹಳೆಯ ಮುನಿಸುಗಳನ್ನೆಲ್ಲವನ್ನ ಮರೆತು ಸುಮಲತಾ ಅವರ ನಿವಾಸಕ್ಕೆ ಹೋಗಿ ಭೇಟಿಯನ್ನ ಮಾಡಿ ಅವರ ಆ ಒಂದು ಸಹಕಾರವನ್ನ ಕೂಡ ಕೇಳಿದ್ದಾರೆ. ಹೀಗಾಗಿ ಬಿಜೆಪಿಗೆ
ಬಟ್ ರವಿ ಈಗ ಸುಮಲತಾ ಅವರ ಬಿಜೆಪಿಯ ಸೇರ್ಪಡೆಯ ನಿರ್ಧಾರ ಏನಿದೆ, ಇದು ಬಿಜೆಪಿಗಂತೂ ಲಾಭದಾಯಕ, ಜೊತೆಗೆ ಕುಮಾರಸ್ವಾಮಿ ಅವರಿಗೂ ಕೂಡ ಒಂದು ರೀತಿಯಲ್ಲಿ ಬಲ ತುಂಬುತ್ತೆ ಅಥವಾ ಅವರಿಗೆ ತೊಡಕುಗಳು ಕಡಿಮೆ ಆಗುತ್ತೆ ಅಂತ ಲೆಕ್ಕಾಚಾರ ಮಾಡ್ಬೋದು. ಆದ್ರೆ ಸುಮಲತಾ ಅವರಿಗೆ ಯಾವ ರೀತಿಯಲ್ಲಿ ಲಾಭ? ಜೊತೆಗೆ ಈಗಿರುವಂತಹ ಪ್ರಶ್ನೆ ಅಂತಂದ್ರೆ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಅಂತಂದ್ರೆ ಕುಮಾರಸ್ವಾಮಿ ಪರ ಪ್ರಚಾರಕ್ಕೂ ಕೂಡ ಬರ್ತಾರೆ ಅಂತಲ್ಲ ಸುಮಲತಾ?
ನಿಶ್ಚಿತವಾಗಿಯೂ ಅವರು ಪ್ರಚಾರಕ್ಕೆ ಬರುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಬಿಜೆಪಿಯ ಸೇರ್ಪಡೆ ಆಗಿದ್ದಾರೆ, ಅವರು ಯಾವುದೇ ಒಂದು ಬಂಡಾಯವನ್ನ ಮಾಡಿಲ್ಲ. ಹಾಗಾಗಿ ಅವರು ಕುಮಾರಸ್ವಾಮಿ ಪರವಾಗಿ ಪ್ರಚಾರಕ್ಕೆ ನಿಶ್ಚಿತವಾಗಿಯೂ ಬರ್ತಾರೆ ಅನ್ನುವಂತ ಮಾಹಿತಿ ಇದೆ. ಒಂದು ತಾವು ಕೇಳದಂತೆ ಸುಮಲತಾ ಅವರಿಗೆ ಏನು ಲಾಭ ಎನ್ನುವಂತ ಪ್ರಶ್ನೆ. ಸಹಜವಾಗಿ ಸುಮಲತಾ ಅವರು ಕಳೆದ ಬಾರಿಯೇ ಕಾಂಗ್ರೆಸ್ನ ಆಫರ್ಗಳನ್ನ ತಿರಸ್ಕಾರ ಮಾಡಿದ್ರು ಅಥವಾ ತಾನು ಪಕ್ಷೇತರವಾಗಿ ನಿಂತ್ಕೊಳ್ಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ರು. ಆಗ್ಲೇ ಕಾಂಗ್ರೆಸ್ ಅನ್ನ ಸೇರದೇ ಇರುವಂತ ಸುಮಲತಾ ಅವರು ಈ ಬಾರಿ ಮತ್ತೆ ಸೇರುವಂತ ಪ್ರಮೇಯ ಉದ್ಭವ ಆಗ್ಲಿಲ್ಲ ಮತ್ತು ಅಲ್ಲಿ ಕಾಂಗ್ರೆಸ್ ಮೊದಲೇ ಅಭ್ಯರ್ಥಿಯ ಹೆಸರುಗಳನ್ನ ಘೋಷಣೆ ಮಾಡ್ತು. ಹಾಗಾಗಿ ಸುಮಲತಾ ಅವರಿಗೆ ಬಿಜೆಪಿಯಲ್ಲಿ ಬಂದ್ರೆ ಅಲ್ಲಿ ಬಿಜೆಪಿ ಇತ್ತೀಚೆಗಿನ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಅನ್ನು ನೋಡಿದಾಗ ಬಿಜೆಪಿಗೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಒಂದು ಭವಿಷ್ಯ ಇದೆ, ತಾನು ಸ್ವಲ್ಪ ಕೈ ಜೋಡಿಸಿದ್ರೆ ಇನ್ನಷ್ಟು ಅನುಕೂಲ ಆಗ್ಬಹುದು. ಜೊತೆಗೆ ಪ್ರತಿಮಾ ತನ್ನ ಪುತ್ರ ಅಭಿಷೇಕ್ ಅವರ ರಾಜಕೀಯ ಭವಿಷ್ಯವೂ ಕೂಡ ಬಿಜೆಪಿ ಇರಬಹುದು ಎನ್ನುವಂತ ಒಂದು ಮುನ್ನೋಟ ಅವರಿಗೆ ಕಂಡಿರಬಹುದು ಅಂತ ಅನ್ಸತ್ತೆ. ಯಾಕೆಂದ್ರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಭಿಷೇಕ್ ಅವರ ಹೆಸರು ಕೂಡ ಚರ್ಚೆಗೆ ಬಂದಿದ್ವು, ಅವರು ಸ್ಪರ್ಧೆ ಮಾಡ್ತಾರೆ ಎನ್ನುವಂತ ಚರ್ಚೆಗಳು ಆಗಿದ್ವು. ಆದ್ರೆ ಅವರು ಅಂತಿಮವಾಗಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿಲ್ಲ. ಹೀಗಾಗಿ ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿದೆ. ಕಾಂಗ್ರೆಸ್ಗೆ ಹೋಗದೇ ಇರುವ ತೀರ್ಮಾನವನ್ನು ಈಗಾಗಲೇ ಮಾಡಿರುವ ಹಿನ್ನೆಲೆಯಲ್ಲಿ ಸುಮಲತಾ ಅವರಿಗೆ ಬಿಜೆಪಿಯಲ್ಲಿ ತನ್ನ ರಾಜಕೀಯ ಭವಿಷ್ಯ ಮತ್ತು ಒಂದು ವೇಳೆ ಅಭಿಷೇಕ್ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರುತ್ತಾದ್ರೆ ಅದು ವೇದಿಕೆ ಬಿಜೆಪಿ ಆಗಿರಬಹುದು ಮತ್ತು ಬಿಜೆಪಿ ಆಗಿದ್ರೆ ಅದು ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರಗಳನ್ನು ಕೂಡ ಮಾಡಿರ್ತಾರೆ. ಇನ್ನೊಂದು ಬಹಳ ವಿಶೇಷವಾದ ಮಾಹಿತಿ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಸಚ್ಚಿದಾನಂದ ಇರಬಹುದು, ಆ ಭಾಗದ ಎಲ್ಲರೂ ಕೂಡ ಸುಮಲತಾ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ರು, ಅವರೆಲ್ಲರೂ ಕೂಡ ಅಂಬರೀಶ್ ಅವರ ಫಾಲೋವರ್ಸ್ ಆಗಿದ್ದಾರೆ. ಆದ್ರೆ ಕೆಲವು ದಿನಗಳ ಬಳಿಕ ಸಚ್ಚಿದಾನಂದ ಇರಬಹುದು, ಸುಮಲತಾ ಅವರು ಇರಬಹುದು, ಇವರ ರಾಜಕೀಯ ಸಂಬಂಧಗಳಲ್ಲಿ ಹೇಳಿಕೊಳ್ಳುವಂತ ಉತ್ತಮವಾದ ಬಾಂಧವ್ಯಗಳು ಮೂಡಿ ಬರಲಿಲ್ಲ ಅನ್ನುವಂತ ಚರ್ಚೆಗಳು ಮಂಡ್ಯ ರಾಜಕಾರಣದಲ್ಲಿ ಆಗಿದ್ವು. ಆದ್ರೆ ಮೊನ್ನೆ ತಮ್ಮ ನಿವಾಸದಲ್ಲಿ ಒಂದು ಸಭೆಯನ್ನ ಕರೆದಾಗ ಸುಮಲತಾ ಅವರು, ಆ ಸಭೆಗೆ ಸಚ್ಚಿದಾನಂದ ಅವರು ಬಂದಿದ್ರು. ಕೆಲವತ್ತು ಆ ಸಭೆಯಲ್ಲಿ ಭಾಗಿಯಾಗಿ ವಾಪಸ್ ಆಗಿದ್ರು ಮತ್ತು ಆ ಪ್ರಶ್ನೆಯು ಕೂಡ ಅವರಿಗೆ ಎದುರಾಯ್ತು. ನಿಮ್ದು ಮತ್ತು ಸಚ್ಚಿದಾನಂದ ಅವರ ಇರೋ ಸಂಬಂಧಗಳು, ರಾಜಕೀಯ ಸಂಬಂಧಗಳು ಅಷ್ಟು ಉತ್ತಮವಾಗಿಲ್ಲ ಅನ್ನುವಂತ ಮಾತುಗಳು, ಚರ್ಚೆಗಳು ಆಗ್ತಾ ಇದೆ ಅಂತ ಹೇಳಿದಾಗ, ಇಲ್ಲ, ಆ ರೀತಿಯ ಸಂಬಂಧಗಳು ಚೆನ್ನಾಗಿದೆ, ಅದೆಲ್ಲವೂ ಕೂಡ ಕೇವಲ ಊಹಾಪೋಹ ಎನ್ನುವಂತ ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಕಳೆದ ಬಾರಿಯ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾರೆಲ್ಲ ಸುಮಲತಾ ಅವರ ಬೆನ್ನಿಗೆ ನಿಂತಿದ್ರು ಅವರೆಲ್ಲರೂ ಕೂಡ ಬಹುತೇಕ ಈಗ ಬಿಜೆಪಿಯಲ್ಲಿದ್ದಾರೆ. ಹೀಗಾಗಿ ಬಿಜೆಪಿಯಲ್ಲಿ ತಾನು ಸೇರ್ಕೊಂಡ್ರೆ ತನ್ನ ರಾಜಕೀಯ ಭವಿಷ್ಯ, ತನ್ನ ಒಂದು ವೇಳೆ ತನ್ನ ಪುತ್ರ ರಾಜಕೀಯಕ್ಕೆ ಬರೋದೇ ಹೌದು ಅನ್ನೋದಾದ್ರೆ ಅವರೆಲ್ಲರೂ ಸಹಕಾರವೂ ಕೂಡ ಸಿಗತ್ತೆ ಅನ್ನುವಂತ ಯೋಚನೆಯ ಅಡಿಯಲ್ಲಿ ಸುಮಲತಾ ಅವರು ಇವತ್ತು ಬಿಜೆಪಿ ಸೇರುವ ತೀರ್ಮಾನವನ್ನ ಮಾಡದಂತೆ ಕಾಣ್ತಾ ಇದೆ.
ಎಸ್ ರವಿ ಶಿವರಾಮ್, ಇನ್ನು ಇವತ್ತು 11:30ಕ್ಕೆ ಏನ್ ಪಾರ್ಟಿ ಸೇರ್ಪಡೆ ಆಗ್ತಿದ್ದಾರೆ, ಸೊ ಅವಾಗ ಯಾವೆಲ್ಲ ಪ್ರಮುಖರು ಭಾಗಿಯಾಗ್ತಾರೆ ಹಾಗಾದ್ರೆ?
ಶ್ವೇತಾ, BS ಯಡಿಯೂರಪ್ಪನವರು ಇರ್ತಾರೆ, ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜೇಂದ್ರ ಅವರು ಇರ್ತಾರೆ, ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಇರ್ತಾರೆ, ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಾಜೇಶ್ ಇರ್ತಾರೆ, ಹಾಗೇನೆ ಮಂಡ್ಯ ಭಾಗದ ಸ್ಥಳೀಯ ನಾಯಕರು ಇರ್ತಾರೆ. ಜೊತೆಗೆ ಈ ಒಂದು ಸೇರ್ಪಡೆ ಕಾರ್ಯಕ್ರಮ ಬಹುಶಃ ದೆಹಲಿಯಲ್ಲಿ ಆಗಬಹುದು ಎನ್ನುವಂತ ನಿರೀಕ್ಷೆಗಳಿದ್ವು. ಯಾಕೆಂದ್ರೆ ಸುಮಲತಾ ಅವರು ಸಂಸದೆ ಆಗಿದ್ದಾರೆ, ಅವರಿಗೆ ತನ್ನದೇ ಆದ ಒಂದು ವರ್ಚಸ್ಸಿದೆ, ಹೆಸರಿದೆ. ಹೀಗಾಗಿ ದೆಹಲಿ ಹೈಕಮಾಂಡ್ ಮಟ್ಟದಲ್ಲಿ ಅವರು ಪಾರ್ಟಿ ಸೇರ್ಪಡೆ ಆಗಬಹುದು ಎನ್ನುವಂತ ನಿರೀಕ್ಷೆಗಳಿದ್ವು. ಆದ್ರೆ ಅಂತಿಮವಾಗಿ ಚುನಾವಣೆ ಈಗಾಗಲೇ ಘೋಷಣೆಯಾಗಿ ಚುನಾವಣೆಯ ಕಾರ್ಯದಲ್ಲಿ ಎಲ್ಲರೂ ಬ್ಯುಸಿ ಆಗಿರೋದ್ರಿಂದ ಈಗ ಬಿಜೆಪಿ ಕಚೇರಿಯಲ್ಲಿ ಸ್ವತಃ BS ಯಡಿಯೂರಪ್ಪನವರೇ ಬಂದು ಅವರನ್ನ ಪಕ್ಷಕ್ಕೆ ಬರಮಾಡಿಕೊಳ್ತಾ ಇದ್ದಾರೆ. ಶ್ವೇತಾ.
Yes, thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ ಸುಮಲತಾ ಬಿಜೆಪಿಗೆ ಅಧಿಕೃತವಾಗಿ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಅದರ ಹಿಂದೆ ಬಹಳಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಯಾಕಂದ್ರೆ ಪಕ್ಷ ಸೇರ್ಪಡೆ ಅಥವಾ ಪಕ್ಷದಿಂದ ಯಾರೇ ಎದ್ದು ಆಚೆ ಹೋದ್ರೂ ಕೂಡ ಅದರ ಹಿಂದಿನ ಲಾಭ ನಷ್ಟಗಳ ಬಗ್ಗೆ ಬಹಳಷ್ಟು ಚರ್ಚೆ ಆಗತ್ತೆ. ಈಗ ಸುಮಲತಾ ಅವರ ಬಿಜೆಪಿ ಸೇರ್ಪಡೆ ಕೂಡ ಏನ ಲಾಭ, ಸುಮಲತಾ ಅವರಿಗೆ ಏನ್ ಲಾಭ, ಪಕ್ಷಕ್ಕೆ ಏನ್ ಲಾಭ, ಬೇರೆ ಯಾರ್ಯಾರಿಗೆ ಏನೇನ್ ಲಾಭ ಅನ್ನುವಂತಹ ಚರ್ಚೆ.
ಎಸ್, ಅದರಲ್ಲೂ ಈ ಚುನಾವಣೆಯಲ್ಲಿ ಏನ್ ಲಾಭ, ಬಹುಶಃ ಅದಕ್ಕೆ ಫಲಿತಾಂಶ ಉತ್ತರ ಆಗತ್ತೆ ಅಂತ ಅನ್ಸುತ್ತೆ.
ಹೌದು.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.